ನಮಸ್ಕಾರ ವೀಕ್ಷಕರೇ, Star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಇತ್ತೀಚಿನ ದಿನಗಳಲ್ಲಿ ಎಟಿಎಂ ಹಣ ಹಾಕುವ ವಾಹನ ದಾಳಿ ನಡೆಸಿ ದರೋಡೆ ಪ್ರಕರಣ ನಿಮಗೆಲ್ಲರಿಗೂ ಗೊತ್ತಿದ್ದ ಮಾತು. ನಿನ್ನೆ ಧಾರವಾಡ ನಗರದಲ್ಲಿ ಎಲ್ಲ ಬ್ಯಾಂಕ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಎಟಿಎಂ ಹಣ ಹಾಕುವ ವಾಹನಗಳ ಸೆಕ್ಯೂರಿಟಿ ಏಜೆನ್ಸೀಸ್ಗಳಿಗೆ ನಿನ್ನೆ ಎಸಿಪಿ ಆಫೀಸ್ನಲ್ಲಿ ಮೀಟಿಂಗ್ ಕರೆಯಲಾಗಿತ್ತು. ಸಿಸಿಟಿವಿ, ಎಟಿಎಂ, ಸೆಕ್ಯೂರಿಟಿ ಗನ್ಮ್ಯಾನ್ ಅವರ ಸಂಪೂರ್ಣ ಮಾಹಿತಿ, ದಿನಕ್ಕೆ ಎಷ್ಟು ಹಣ ಹಾಕ್ತಾರೆ, ಇದರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ನಡೆಸಲಾಯಿತು. ವಾಹನಗಳಿಗೆ ಜಿಪಿಎಸ್ ಇದೆಯಾ? ಯಾವ ಅಧಿಕಾರಿಗಳು ಇನ್ಸ್ಪೆಕ್ಷನ್ ಮಾಡ್ತಾರೆ? ಏನಾದರೂ ಅನಾಹುತ ಆದರೆ ಯಾರು ಕಾರಣ? ಕೆಲಸ ಮಾಡುವ ಸಿಬ್ಬಂದಿಗಳ ವಿರುದ್ಧ ಯಾವುದಾದರೂ ಪ್ರಕರಣಗಳು ಇದೆಯೇ? ಸೆಕ್ಯೂರಿಟಿ ಗಾರ್ಡ್ಗಳು ಯಾವ ಗನ್ ಬಳಸ್ತಾರೆ, ಯಾವ ಗನ್ ಬಳಸ್ತಾ ಇದ್ದಾರೆ, ಅದರ ಸಂಪೂರ್ಣ ವಿವರ. ಹೆಚ್ಚಿನ ಪ್ರಮಾಣದಲ್ಲಿ ಹಣ ಸಾಗಿಸುವಾಗ ಪೊಲೀಸರಿಗೆ ಮಾಹಿತಿ ನೀಡುತ್ತೀರಾ? ಎಲ್ಲ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಎಸಿಪಿ ಪ್ರಶಾಂತ್ ಸಿದ್ದನಗೌಡರು ಬ್ಯಾಂಕ್ ಸಿಬ್ಬಂದಿ ಜೊತೆ ಮಾತನಾಡಿ ಖಡಕ್ ವಾರ್ನಿಂಗ್ ಕೊಟ್ಟರು. ಈ ಸಂದರ್ಭದಲ್ಲಿ ಮೂರು ಪೊಲೀಸ್ ಠಾಣೆಯ ಸಿಪಿಐ ಉಪಸ್ಥಿತರಿದ್ದರು. ಸಿಪಿಐ ದಯಾನಂದ್ ಶೇಣ್ಗುನ್ಶಿ, ಸಿಪಿಐ ಸಂಗಮೇಶ್ ದಿಡಗ್ನಾಳ್, ಸಿಪಿಐ ನಾಗೇಶ್ ಕಾಡದೇವರಮಠ್, ಪಿಎಸ್ಐ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮ್ಯಾನೇಜ್ಮೆಂಟ್ ಮಾಡೋರು ಯಾರು? ಬ್ಯಾಂಕ್ನವರು. ಎಲ್ಲ ದೊಡ್ಡ ಬ್ಯಾಂಕಿಂದ ಆಗುತ್ತೆ ಸರ್, ಹೊಸ ವರ್ಷ ನಮಗೆ ಸಂಬಂಧ ಇಲ್ಲ ಸರ್, ಅವ್ರು ಬರ್ತಾರೆ ಹೋಗ್ತಾರೆ. Who is the responsible person for all the ATMs of SBI, other banks? ಹೇಳಿ ಮ್ಯಾನೇಜರ್, ನಿಮ್ಗೆ ಎಷ್ಟು ATM ಇದೆ ಧಾರವಾಡದಲ್ಲಿ? ನೀವು ಮೇನ್ ಬ್ರಾಂಚ್ನವರು. ಧಾರವಾಡದಲ್ಲಿ ಟೋಟಲ್ ಎಲ್ಲ ಸಬ್ ಬ್ಯಾಂಕ್ಗಳು ಎಷ್ಟು ಎಷ್ಟು ATM ಇದ್ದಾವೆ? 30 ಇದೆ. What is your protection action? Outsource. ನಾ ಕೇಳಿದಕ್ಕೆ ಅಷ್ಟೇ ಉತ್ತರ ಕೊಡಿ. ನಿಮ್ಮ ಬ್ಯಾಂಕಲ್ಲಿ ATM ಇದೆ, ಅದಕ್ಕೆ ಉಸ್ತುವಾರಿ ಯಾರು? ಅವ್ನು ಬಂದು ಗಾರ್ಡ್ ಅದಾನೋ ಇಲ್ವೋ, ಅವ್ನು ಬರ್ತಾನೆ, ಅವ್ನ ಪಾಡಿಗೆ ರೊಕ್ಕ ಹಾಕ್ತಾನೆ, ಹೋಗ್ತಾ ಇರ್ತಾನೆ. ಇಲ್ಲ ನೀವು ಹಾಕ್ಬೋದು ಒಳಗಿಂದ, ಹೌದಾ? ಯಾರು ರೆಸ್ಪಾನ್ಸಿಬಲ್ ಪರ್ಸನ್? ಆಯಿತು, ಬ್ರಾಂಚ್ನವರು ಅಲ್ಲಿ ಕೊಟ್ಟರು ನಿಮಗೆ, ಅಲ್ಲಿ ಅವರು ಮೇನ್ ಆಗಿ ಔಟ್ಸೋರ್ಸ್ ತೊಗೊಂಡ್ರು ಕೊಟ್ಟರು. ಇಲ್ಲಿ ರೆಸ್ಪಾನ್ಸಿಬಲ್ ಪರ್ಸನ್ ಯಾರು? ಒಂದು CCTV footage ತೆಗಿಯಕ್ಕೆ 50 ಮಂದಿನ ಕೇಳ್ಬೇಕು ನಾವು. ತೋರಿಸ್ತೀರ ನನಗೆ? ಸಾಧ್ಯನೇ ಇಲ್ಲ. ಇರ್ತವೆ, ನೋಡ್ರಲ್ಲ. ಯಾರ ಕಡೆ ಇರ್ತಾರೆ? Who is maintain? ಅದು ಯಾರು ಮೇಂಟೈನ್ ಮಾಡ್ತಾರೆ?
ರೀಜನಲ್ ಆಫೀಸ್ನಾಗ ಇರ್ತದೆ, ಹುಬ್ಳಿ.
ನೀವೇನು ಮಾಡ್ತಾ ಇದ್ದೀರಿ? ನಿನ್ನ ಬ್ಯಾಂಕಿನ ಸೆಕ್ಯೂರಿಟಿ ಬಂದಮೇಲೆ ನಿಮ್ಮ ಕಡೆ ಇರ್ಬೇಕು ತಾನೇ ಅವ್ರದ್ದು?
ಮತ್ತೆ ಅಲ್ಲಿ ಮೇಂಟೈನ್ ಅಲ್ಲಿ ಮೇಂಟೈನ್ ಆಗ್ತದೆ.
ಹಾ?
ಆಫೀಸ್ನಾಗ ಮೇಂಟೈನ್.
ಅಲ್ಲೇ ಮೇಂಟೈನ್ ಮಾಡಿ, ನೀವೇನು ಏನೋ ಮೇಂಟೈನ್ ಮಾಡಕ್ಕೆ ಹೋಗ್ಬೇಡಿ ಲೋಕಲ್ನವರು. ನಾನು ಕೇಳ್ತಾ ಇರೋದು, ನಿಮ್ಮ ಲೋಕಲಲ್ಲಿ ಹೆಡ್ ಆಫೀಸಲ್ಲಿ ಒಬ್ಬ ಸೂಪರ್ವೈಸರ್ ಯಾರು ಅದಕ್ಕೆ? ಯಾರು? 30 ಜನ ATM ಅಲ್ಲಿ ಸಿಬ್ಬಂದಿ ಅದಾರೆಲ್ಲ ವೆರಿಫೈ ಮಾಡಿ ರಿಪೋರ್ಟ್ ಕೊಡೋರು ಯಾರು? ಆ ಸಿಸ್ಟಮ್ ಇಲ್ವಾ?
ಇಲ್ಲ ಸರ್, ಅಲ್ಲೇ ಹುಬ್ಳಿನಾಗೆ ನೋಡ್ತಾರೆ ಸರ್.
ಇದೆ. ಆಯ್ತು, ಹುಬ್ಳಿಯವ್ರು ಬಂದು ಚೆಕ್ ಮಾಡಿ ಹೇಳಿ ಹಂಗಾರೆ. ಧಾರವಾಡದಲ್ಲಿ ಯಾರೋ ಒಬ್ರು ಕೊಡಲಿ ನಮ್ಗೆ ರಿಪೋರ್ಟು. ನೋಡಿದರೆ ಏನೂ ಇಲ್ಲ, ಸಂಬಂಧ ಇಲ್ಲ, ಸೂತ್ರ ಇಲ್ಲ, ಬೇಕಾಗಿಲ್ಲ. ಬಂದ ಕಸ್ಟಮರ್ಗಳು ಟ್ರೀಟ್ ಮಾಡೋದು ಅಷ್ಟರಲ್ಲೇ ಇದೆ. ಯಾರು ಬಂದರು, ಯಾರು ಹೋದ್ರು. SBIದಲ್ಲಿ ಇಬ್ಬರು ಮಾತ್ರ ಗನ್ಮ್ಯಾನ್ಗಳು ಆ ಕಡೆ ಈ ಕಡೆ ಓಡಾಡ್ತಿರ್ತಾರೆ. ಇನ್ನು ಯಾವ ಬ್ಯಾಂಕಲ್ಲೂ ನೋಡಲಿಲ್ಲ ನಾನು. ಅದು ಒಂದೇ ಬ್ಯಾಂಕಲ್ಲಿ ಹೇಳ್ತಾರೆ. ಒಂದು ಸಿಸ್ಟಮ್ ತಿಳ್ಕೊಳ್ಳಿ, ಒಬ್ಬನ ಒಳಗ ಒಬ್ಬನ ಹೊರಗೆ ಇರ್ಬೇಕಲ್ಲಿ. ಒಳಗೆ ಯಾವನ ದುಡ್ಡು ಬಂದ್ರೆ ಹೊರಗೆ ಬಾಗ್ಲಾಗ ಅವ್ನು ಇರ್ಬೇಕು. ಇಬ್ರು ಈ ಮೂಲೆಯಲ್ಲಿ ಮೇನ್ ಬ್ರಾಂಚಲ್ಲಿ, ಹೌದಾ ಅಲ್ಲೇನ್ರಿ? ಹ್ಞೂ, ನೀವು ಎಷ್ಟು ಜನ ಸೆಕ್ಯೂರಿಟಿ ಏಜೆನ್ಸಿ ನಿಮಗೆ ಬಂದಿದ್ದಾರೆ, ಅವನ ಕಡೆ ಅವನ ಆಂಟಿಸಿಡೆಂಟ್ಸ್ ತೊಗೊಂಡಿದ್ದೀರಾ? ಕಳ್ಳನೇ ಇರ್ತಾನೆ ಸೆಕ್ಯೂರಿಟಿ ಅವನು. ATM security ಇದನ್ನೆಲ್ಲ ಸೂಪರ್ವೈಸ್ ಮಾಡೋದು ಯಾರು? CMS sir. ಯಾರು CMSನವರು? ಹಾಂ, ಹೇಳಪ್ಪ ರಜಾ, ಏನು ನಿಮ್ಮ ಗೈಡ್ಲೈನ್ಸ್ ಏನು? ಆ CCTV ಎಲ್ಲ ಡೈಲಿ ಚೆಕ್ ಮಾಡ್ತೀರಾ ವಾಕ್ಯಲದ್ದು?
ಹಾಂ ಸರ್, ಡೈಲಿ ಚೆಕ್ ಆಗುತ್ತೆ.
ಇರಲಿಲ್ಲ ಅಂದ್ರೆ ಅಷ್ಟೇ, ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗಿ ಒಳಗೆ ಹಾಕ್ತೀನಿ ಎಲ್ಲರಿಗೂ. ಹಾಂ
SBI sir, HDFC, ಆಮೇಲೆ local Bank of Baroda, UCO bank, ಮತ್ತು RBL bank.
ಹಾಂ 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 ಹಾಂ. ಎಷ್ಟು ಗಾಡಿ ಇದಾವೆ?
Sir, 32 vehicles ಇದಾವೆ.
32 vehicles. Daily ಎಷ್ಟು ಕೋಟಿ ಹಾಕ್ತೀಯ ದುಡ್ಡು?
Minimum 3 to 4.
Crores ಎಲ್ಲ ಬ್ಯಾಂಕಿಂದ ಆಲ್ ATMs ಡೈಲಿ ಹಾಕ್ತೀಯಾ?
Hubli. ಹಾಂ, ಹುಬ್ಳಿ ಬ್ಯಾಂಕ್ ಡೈಲಿ ಅಂತಿಲ್ಲ ಸರ್, ಇಂಡೆಂಟ್ಸ್ ಬರುತ್ತೆ, ಇಂಡೆಂಟ್ಸ್ ಪ್ರಕಾರ ನೋಡ್ತಾರೆ.
ಯಾರು ಕೊಡ್ತಾರೆ ಇಂಡೆಂಟ್ಸು?
ಇಂಡೆಂಟ್ಸ್ ಮುಂಬೈಯಿಂದ ಬರುತ್ತೆ ಸರ್.
ಇವು ಅವ್ರಿಗೆ ಯಾರು ಕೊಡ್ತಾರೆ?
ಅಂದರೆ ಸ್ವಿಚ್ ಅವರು ಬ್ಯಾಂಕ್ ಸರ್ವರ್ ಇದ್ರ ಮೇಲೆ ನೋಡಿ ಕೊಡ್ತಾರೆ ಸರ್.
ನೀವು ಬ್ಯಾಂಕ್ನವ್ರು ಇಂಡೆಂಟ್ ಮಾಡ್ತೀರಾ ATMದ್ದು? ATM monitoring ಮಾಡೋರು ಯಾರು? ಮತ್ತೆ ಅದ್ರಲ್ಲಿ ದುಡ್ಡು ಖಾಲಿ. ನಿಂದೇನೇನಿದೆ ಹೇಳಪ್ಪ. ಸೆಕ್ಯೂರಿಟಿ ಎಷ್ಟು ಜನ ಅದಾರ, ಎಷ್ಟು ಜನ ಗಾರ್ಡ್ಸ್ ಅದಾರ, ಎಲ್ಲೆಲ್ಲಿ ವೆರಿಫಿಕೇಶನ್ ಮಾಡಿಸಿದ್ಯಾ?
ಗನ್ಮೆನ್ಸ್ ಇದ್ದಾರೆ ಸರ್, ಸಿವಿಲಿಯನ್ ಸರ್.
ಯಾರವರು? ಅಲ್ಲ, ಸಿವಿಲಿಯನ್ಸೇ.
ಹಾಂ
ನಿಮಗೇನು ಮಿಲಿಟ್ರಿ ಕೊಡ್ತಾರೇನೋ?
ಇಲ್ಲ,
ಏನು ಎಕ್ಸ್ ಸರ್ವಿಸ್ ಮನ್ನ, ಏನು ಕಾಮನ್ ಮ್ಯಾನಾ?
ಎಕ್ಸ್ ಸರ್ವಿಸ್ಮೆನ್ಸು ಅದಾರ ಸರ್, ಬಟ್ ಆಲ್ಮೋಸ್ಟ್ 25% ಅಷ್ಟೇ ಸರ್ ಎಕ್ಸ್ ಸರ್ವಿಸ್ಮೆನ್ಸ್ ಅದಾರ.
ಅವ್ರನ್ನ ಯಾವ ಆಧಾರದ ಮೇಲೆ ತೊಗೊಂಡಿದ್ದೀರಿ?
ಅವ್ರದ್ದು ಗನ್ ಲೈಸೆನ್ಸ್ ಇಲ್ಲ ಸರ್.
What is your rules? ಗನ್ ಲೈಸೆನ್ಸ್ ಈಗ ಬೇರೆಯವ್ರ ಗನ್ ತಗೊಂಡು ಇನ್ನೊಬ್ಬನ ಹೊಡೆಯೋಕೆ ಅಧಿಕಾರ ಇದೆಯಾ?
ಇಲ್ಲ ಸರ್.
ಯಾವ ಕಾಯ್ದೆ ಅಡಿ ತೊಗೊಂಡಿರ್ತಾನೆ ಅವ್ನು ಗನ್ನು? ಸೆಲ್ಫ್ ಪ್ರೊಟೆಕ್ಷನ್ ತೊಗೊಂಡಿರ್ತಾನೆ.
ಹೌದು ಸರ್.
ಹೌದಾ? ನಾನು ನಿನ್ಗೆ ಹೊಡಿಬೋದಾ ಸೆಲ್ಫ್ ಪ್ರೊಟೆಕ್ಷನ್ ತೊಗೊಂಡು? ಮತ್ತು ಯಾವ ಆಧಾರದ ಮೇಲೆ ಅವನ ಕೆಲಸಕ್ಕೆ ಇಟ್ಕೊಂಡಿದ್ದೀರಿ ನೀವು?
ಅಂತಂದು ಬಂದಿರ್ತಾರಲ್ಲ ಸರ್, ಈಗ ಪೊಲೀಸ್ ಸ್ಟೇಷನ್ ಬಂದಿರ್ತಾರೆ ಪೊಲೀಸ್.
ನಾನು ಪೊಲೀಸ್ ಸ್ಟೇಷನ್ ಗುಬ್ಬಿ ಹೊಡೆಯೋದದು ಅದು ಸೆಲ್ಫ್ ಪ್ರೊಟೆಕ್ಷನ್. ಏನೇ ಕೊಟ್ಟರು, ನೀವು ಯಾರೇ ಗನ್ ಲೈಸೆನ್ಸ್ ತೊಗೊಂಡ್ರು ನೀವು ಸೆಲ್ಫ್ ಪ್ರೊಟೆಕ್ಷನ್ ಅಂತ ಕೊಂಡಿರ್ತೀರಿ. ಸ್ವಿಮರ್ಸ್ ಪ್ರೊಟೆಕ್ಷನ್ ಅಂತ ತೊಗೊಂಡಿರ್ತೀರಾ?
ಇಲ್ಲ.
ಮತ್ತೆ ಸರ್ಟನ್ ಗೈಡ್ಲೈನ್ಸ್ ಇದೆ ಅಲ್ಲ ಸೆಲ್ಫ್ ಪ್ರೊಟೆಕ್ಷನ್ಗೆ? ಮತ್ತು ಅದನ್ನು ತೊಗೊಂಡು ನೀವು ಕಾನೂನು ಗೊತ್ತಿರಲ್ಲ, ಏನೂ ಗೊತ್ತಿರಲ್ಲ, ಯಾವನ ರಿಕ್ರೂಟ್ಮೆಂಟ್ ಮಾಡಿಬಿಡ್ತೀರಲ್ಲ. Ex service man okay, is a trained person, ನಾವು ಹೋಗ್ತೀವಿ. ನೀವು ಯಾರೋ ದಾರಿ ಹೋಗೋಣ ತೊಗೊಂಡ್ಬಿಟ್ರೆ ಹೆಂಗೆ?
ಇಲ್ಲ ಸರ್, ಅವ್ರದ್ದೆಲ್ಲ ಆಲ್ಮೋಸ್ಟ್ ಪೊಲೀಸ್ ವೆರಿಫಿಕೇಷನ್ ತೊಗೊಂಡಿರ್ತಾರೆ ಸರ್.
ಪೊಲೀಸ್ ವೆರಿಫಿಕೇಶನ್ ಸೆಕೆಂಡ್ರಿ ಅಪ್ಪ, ನಾ ಕೇಳಿದಕ್ಕೆ ಒಂದಕ್ಕೆ ಉತ್ತರ ಕೊಡು. ನಾನು ಸ್ವಲ್ಪ ಪ್ರೊಟೆಕ್ಷನ್ ಬಂದೂಕ್ ತಗೊಂಡು ನಿನಗೆ ಹೊಡೆಯೋಕೆ ಅಧಿಕಾರ ಇದೆಯಾ?
ಇಲ್ಲ.
ಹೇಳಿ. ಎಲ್ಲೆಲ್ಲವ್ರು ಇದಾರೆ ನಿಮ್ಮ ಕಡೆ?
ಆಫೀಸಿಂದ ಬರ್ತದೆ ಸರ್.
ಯಾವ ಹೆಡ್ ಆಫೀಸು?
ಬೆಂಗಳೂರಿಂದ ಬರ್ತದೆ ಸರ್.
ಅಲ್ಲೇ ಇಟ್ಕೊಂಡು ಕೂತ್ಬಿಡಿ. ನಾವು ಇಲ್ಲಿ ಪೊಲೀಸ್ನವ್ರ ಇದು ಮಾಡ್ಕೊಂತ ಕುಂತಿರ್ತೀವಿ ಇಲ್ಲಿ.
ಇಲ್ಲ, ಇಲ್ಲ ಸರ್. ನಮ್ಮ ಕಡೆ ಒಂದು ಜೆರಾಕ್ಸ್ ಕಾಪಿ ಇದೆ ಸರ್. ನಮ್ಮ ಕಡೆ ಜೆರಾಕ್ಸ್ ಕಾಪೀಸ್ ಇರ್ತಾವೆ ಸರ್.
ಎಷ್ಟು ಎಷ್ಟು ದಿವ್ಸಕ್ಕೆ ಒಂದ್ಸರಿ ವೆರಿಫಿಕೇಶನ್ ಮಾಡಿಸ್ತೀರಾ?
ಎವ್ರಿ ಇಯರ್ ಅವ್ರದ್ದು ಇದಾಗುತ್ತೆ ಸರ್. ಎವ್ರಿ ಇಯರ್ ಅವ್ರು police verification.
Every 3 months ಕಳ್ತನ ಮಾಡಿದ್ರೆ, ಬೇರೆ ಕೇಸಲ್ಲಿ ಇದ್ದಿದ್ರೆ?
ಇಲ್ಲ sir, every year police verification compulsory ತೊಗೋತಾರೆ ಸರ್.
ಆಯ್ತಪ್ಪ, ಈಗ ನೀವೆಲ್ಲಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗೆ ಮಾಡ್ಕೋತಿರಲ್ಲ, ಎವ್ರಿ 3 ಮಂತ್ಸ್ ತಗೋಬೇಕು ಅವ್ರದ್ದು.
ಹಾಂ ಸರ್. ಹೌದು ಸರ್.
ಎಲ್ಲ ವ್ಯಾಲಿಡಿಟಿ 3 ಮಂತ್ಸೇ. ಈಗ ಒಬ್ಬ ಪಾಸ್ಪೋರ್ಟ್ ತೆಗೆಸಿ ನಾನು ಫಾರಿನ್ಗೆ ಹೋಗ್ಬೇಕಂದ್ರೆ, ಈಗ PCC ತಗೋಬೇಕಂದ್ರೆ 3 ಮಂತ್ಸು.